ಒಬ್ಬ ಸ್ಟ್ರೀಟ್ ಆರ್ಟಿಸ್ಟ್, ಸರ್ಕಸ್ ಮ್ಯಾನ್, ಇನ್ನು ಲೋಕಲ್ ಆಗಿ ಹೇಳಬೇಕು ಅಂದ್ರೆ ಡೊಂಬರಾಟ ಆಡೋನು, ಅಂದ್ರೆ ಬೀದಿಗಳಲ್ಲಿ ಹಗ್ಗ ಕಟ್ಟಿ ಅದ್ರ ಮೇಲೆ ನಡೆದು ತೋರಿಸಿ ಹಣ ವಸೂಲಿ ಮಾಡೋ ಕಲಾವಿದ. ಫ್ರಾನ್ಸ್ ನಾಡಿನ ಸ್ಟ್ರೀಟ್ಗಳಲ್ಲಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದ ಒಬ್ಬ ಸರ್ಕಸ್ ಕಲಾವಿದ ಒಂದು ದಿನ ಎಲ್ಲ ಕಂಟ್ರಿ ನ್ಯೂಸ್ ಪೇಪರ್ನಲ್ಲೂ ಟಿವಿ ನ್ಯೂಸ್ನಲ್ಲೂ ಈ ಸ್ಟ್ರೀಟ್ ಕಲಾವಿದನದೇ ಸುದ್ದಿ, ತುಂಬಾ ಫೇಮಸ್ ಆಗ್ತಾನೆ. ಅಂಥದ್ದೇನ್ ಮಾಡ್ದ ಇಷ್ಟೊಂದು ಫೇಮಸ್ ಆಗೋದಕ್ಕೆ? ಸೊ ಇವತ್ತು ನಾವು ನೋಡೋ ಮೂವಿ ಯಾವುದು ಅಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಒಂದು ಟ್ರೂ ಇನ್ಸಿಡೆಂಟ್ನ ಬೇಸ್ ಮಾಡಿ ರಾಬರ್ಟ್ ಎಮಿಕಿಸ್ ಡೈರೆಕ್ಷನ್ ಅಲ್ಲಿ Joseph Gordon, Ben Kingsley, Charlotte Le Bon ಆಕ್ಟಿಂಗ್ನಲ್ಲಿ adventure ಡ್ರಾಮಾವಾಗಿ release ಆಗಿದ್ದ the walk ಅನ್ನೋ ಮೋಟಿವೇಶನಲ್ ಮೂವಿನೇ ಈ ವಿಡಿಯೋದಲ್ಲಿ ನಾವು ನೋಡೋದು. ನೋಡೋಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾರಿದೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನೀವು ಮಾಡೋ ಸಬ್ಸ್ಕ್ರಿಪ್ಷನ್, ಶೇರ್, ಲೈಕ್, ಕಮೆಂಟ್ಸೇ ನಮಗೆ ಮೋಟಿವೇಶನಲ್ ಆಗಿರುತ್ತೆ. ಫಾಲೋ ಮಾಡದೇ ಇರೋರು ಫಾಲೋ ಮಾಡ್ಕೊಳ್ಳಿ. ಸರಿ, ಓಕೆ, ಇವಾಗ ಕತೆ ಒಳಗಡೆ ಹೋಗೋಣ. ಆ್ಯಕ್ಚುಲಿ ಈ ಮೂವಿ ನಮ್ಮ ಹೀರೋ ನಮ್ಮ ಹತ್ರನೇ ಡೈರೆಕ್ಟಾಗಿ ಕತೆ ಹೇಳೋ ಥರ ಇರುತ್ತೆ. ಸೊ ಅದೇ ಥರ ನಾನು ತಗೊಂಡು ಹೋಗ್ತೀನಿ. ಹಾಯ್, ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು. ನನ್ನ ಹೆಸರು ಫಿಲಿಪ್ ಪೆಟಿಟ್. ನಾನೊಬ್ಬ ಫ್ರಾನ್ಸ್ ಹುಡುಗ, ಮತ್ತೆ ನಾನೊಬ್ಬ ಸ್ಟ್ರೀಟ್ ಕಲಾವಿದ. ಜನ ಎಲ್ಲಿ ಜಾಸ್ತಿ ಕೂಡ್ತಾರೋ ಅಲ್ಲಿ ಒಂದು ಸರ್ಕಲ್ ಹಾಕ್ಬಿಟ್ಟು ಅದ್ರ ಒಳಗಡೆ ಸರ್ಕಸ್ ಮಾಡಿ ತೋರಿಸಿ ನೋಡೋ ಜನರ ಹತ್ರ ಹಣ ವಸೂಲಿ ಮಾಡಿನೇ ನನ್ನ ಜೀವನ ನಡೀತಾ ಇದೆ. ನನ್ನ ಸರ್ಕಲ್ ಒಳಗಡೆ ಯಾರೇ ಬಂದರೂ ನನಗೆ ಇಷ್ಟ ಆಗಲ್ಲ. ಹಾಗೆ ನಾನು ಪರ್ಫಾರ್ಮೆನ್ಸ್ ಮಾಡ್ತಾ ಇರಬೇಕಾದ್ರೆ ನನ್ನ ಪೊಲೀಸ್ ಹಿಡಿಯೋದಿಕ್ಕೆ ಬರ್ತಾರೆ. ನಾನು ಅಲ್ಲಿಂದ ಓಡಿ ಹೋಗ್ತೀನಿ. ಯಾಕೆ ಅಂದರೆ ನಾನು ಗೌರ್ಮೆಂಟ್ ಹತ್ರ ಪರ್ಮಿಷನ್ ತಗೊಳ್ತೇನೆ ಈ ಥರ ಸ್ಟ್ರೀಟ್ ಪರ್ಫಾರ್ಮೆನ್ಸ್ನ ಮಾಡ್ತಾ ಇದ್ದೀನಿ. ಅದಕ್ಕೆ ಚಾನ್ಸ್ ಸಿಗೋ ಜಾಗದಲ್ಲೆಲ್ಲ ಹಗ್ಗ ಕಟ್ಬಿಟ್ಟು ನಡೀತೀನಿ. ಅದು ರೋಡಾಗಿದ್ರೂ ಸರಿ, ಪಾರ್ಕ್ ಆಗಿದ್ರೂ ಸರಿ. ಒಂದು ದಿನ ನನಗೆ ಹಲ್ಲು ನೋವು ಬಂತು. ಸೊ ಹಲ್ ಡಾಕ್ಟರ್ ಹತ್ರ ಹೋದೆ. ಅಲ್ಲಿ ಆಲ್ರೆಡಿ ತುಂಬ ಪೇಷಂಟ್ಸ್ ಇದ್ರು. ಸೊ ವೆಯ್ಟ್ ಮಾಡೋಕ್ಕೆ ಕೂತ್ಕೊಂಡೆ. ಅಲ್ಲಿರೋ ಮ್ಯಾಗಝಿನ್ಸ್ನ ತಗೊಂಡು ಓದಬೇಕಾದ್ರೆ ಅದರಲ್ಲಿ ಟ್ವಿನ್ ಟವರ್ ಫೋಟೋ ಹಾಕಿತ್ತು. ಗ್ರೌಂಡಿಂದ ಸಾವಿರ ಅಡಿ ಎತ್ತರ ಇದೆ. ಅದನ್ನು ನೋಡಿದ ತಕ್ಷಣ ಆ ಎರಡು ಬಿಲ್ಡಿಂಗ್ ಮಧ್ಯ ಹಗ್ಗ ಕಟ್ಟಿ ನಡೆಯೋದ್ರ ಬಗ್ಗೆ ಯೋಚನೆ ಮಾಡಿ ನೋಡಿದೆ. ಹಾಗೆ ಇಮ್ಯಾಜಿನ್ ಮಾಡಿ ನೋಡಿದೆ. ವಾವ್, ಸೂಪರ್ ಆಗಿರುತ್ತಲ್ಲ. ನನಗೆ ಹೇಗೆ ಈ ಥರ ಹಗ್ಗದ ಮೇಲೆ ನಡೆಯೋ ಆಸೆ ಬಂತು ಅಂದರೆ, ನಾನು ಚಿಕ್ಕ ಹುಡುಗನಾಗಿ ಇರಬೇಕಾದ್ರೆ ನಮ್ಮ ಊರಲ್ಲಿರೋ ಸರ್ಕಸ್ಗೆ ಹೋಗಿದ್ದೆ. ಅಲ್ಲಿ ಪಪ್ಪುರಾಟಿ ಅನ್ನೋ ಒಬ್ರು ತುಂಬ ಹೈಟ್ನಲ್ಲಿ ಹಗ್ಗ ಕಟ್ಟಿ ಅದ್ರ ಮೇಲೆ ನಡೀತಾ ಇದ್ರು. ಅದನ್ನು ನೋಡಿದಾಗ್ಲಿಂದ ನನಗೆ ಆಸೆ ಹುಟ್ಟಿತ್ತು. ನಮ್ಮ ಮನೆ ಗಾರ್ಡನ್ನಲ್ಲಿ ಎರಡು ಮರಗಳ ಮಧ್ಯ ಐದು ಹಗ್ಗಗಳನ್ನು ಒಟ್ಟಿಗೆ ಕಟ್ಟಿ ಅದ್ರ ಮೇಲೆ ನಡೆಯೋದಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಐದು ನಾಲ್ಕಾಯ್ತು, ನಾಲ್ಕು ಮೂರಾಯ್ತು, ಕೊನೆಗೆ ಒಂದಾಯ್ತು. ಹಾಗೆ ನಾನು ದೊಡ್ಡವನಾಗಿ ಬೆಳ್ಕೊಂಡೆ. ನಮ್ಮ ತಂದೆ ಒಬ್ಬ ಪೊಲೀಸ್ ಮ್ಯಾನ್. ಡೊಂಬರಾಟ ಆಡೋನು ನನಗೆ ಮಗನಾಗಿ ಹುಟ್ಟಿದಾನಲ್ಲ ಅಂತ ಬೇಜಾರು ಮಾಡ್ಕೋತಿದ್ರು. ಈವಾಗ ಇನ್ನ ಎತ್ತರದಲ್ಲಿ ನಡಿಬೇಕು ಅನ್ಕೊಂಡೆ ನಾನು. ಅದಕ್ಕೆ ಅದೇ ಸರ್ಕಸ್ಗೆ ಹೋಗಿ ಅಲ್ಲಿರೋ ಹಗ್ಗದಲ್ಲಿ ಯಾರಿಗೂ ಗೊತ್ತಿಲ್ಲದೆ ನಡೀತಾ ಇದ್ದೆ. ಆವಾಗ ನನ್ನ ಇನ್ಸ್ಪೈರ್ ಮಾಡಿದ ಪಪ್ಪುರಾಟಿ ಬಂದು, ಲೋ ಅಲ್ಲಿಂದ ಬಿದ್ರೆ ಸತ್ತೋಗ್ತೀಯ ಕಣೋ, ಮುಚ್ಕೊಂಡು ಇಳಿಯೋ, ಅಂತ ನನ್ನ ಬೈದು ಓಡಿಸಿದ್ರು. ಪಪ್ಪುರಾಟಿ ಹಗ್ಗದ ಮೇಲೆ ನಡೆಯೋದ್ರಲ್ಲಿ ತುಂಬಾನೇ ಫೇಮಸ್. ಅವರಿಗೆ ತುಂಬಾ ಟೆಕ್ನಿಕ್ಸ್ಗಳು ಗೊತ್ತು. ಪಾಪ ಇವಾಗ ಏಜ್ ಆಗ್ಬಿಟ್ಟಿದೆ. ಸೊ ಹಗ್ಗದ ಮೇಲೆ ನಡೆಯೋದನ್ನ ಬಿಟ್ಟು ಸರ್ಕಸ್ನಲ್ಲಿ ಮ್ಯಾನೇಜರ್ ಆಗಿದ್ದಾರೆ. ಅವರು ನನ್ನ ಓಡಿಸ್ಬೇಕಾದ್ರೆ ಅಲ್ಲಿರೋ ಸರ್ಕಸ್ ಆಟದ ಸಾಮಾನ ತಗೊಂಡು ಪರ್ಫಾರ್ಮೆನ್ಸ್ ಮಾಡಿ ತೋರಿಸ್ದೆ. ಪಪ್ಪುರಾಟಿನೂ ಇಂಪ್ರೆಸ್ ಆಗ್ಬಿಟ್ರು. ನನ್ನ ಅವರ ಮನೆಗೆ ಕರ್ಕೊಂಡು ಹೋಗಿ ನನಗೆ ಇನ್ನ ಸರ್ಕಸ್ ಬಗ್ಗೆ ಹೇಳ್ಕೊಟ್ರು. ಹಗ್ಗದ ಮೇಲೆ ನಡೆಯೋಕೆ ಇನ್ನೂ ಅಡ್ವಾನ್ಸ್ ಟೆಕ್ನಿಕ್ಸ್ಗಳಿದೆ, ಆದ್ರೆ ಅದಕ್ಕೂ ಮುಂಚೆ ಆಡಿಯನ್ಸ್ಗೆ ಹೇಗೆ ರೆಸ್ಪೆಕ್ಟ್ ಕೊಡೋದು ಅನ್ನೋದನ್ನ ನೀನು ಕಲಿಬೇಕು. ನೀನು ಹಗ್ಗದ ಮೇಲೆ ನಡೆಯೋದನ್ನ ನೋಡಿ ಖುಷಿ ಪಡೋ ಜನರಿಗೆ ತುಂಬಾ ಹಂಬಲಾಗಿ ಮರ್ಯಾದೆಯಿಂದ ನಮಸ್ತೆ ಹೇಳಬೇಕು ಅಂದ್ರು. ಅದು ನನಗೆ ಹೇಗೆ ಅಂತ ಗೊತ್ತಾಗ್ಲೇ ಇಲ್ಲ. ಪಪ್ಪುರಾಟಿ ಜೊತೆ ಜಗಳ ಮಾಡ್ಕೊಂಡು ಅಲ್ಲಿಂದ ಬಂದ್ಬಿಟ್ಟೆ. ನಮ್ಮ ಮನೇಲೂ ನಮ್ಮ ತಂದೆ ನನ್ನ ಬೈತಾನೆ ಇದ್ರು. ಅದಕ್ಕೆ ನಮ್ಮ ಮನೇನೂ ಖಾಲಿ ಮಾಡ್ಕೊಂಡು ಹೊರಗಡೆ ಬಂದ್ಬಿಟ್ಟೆ. ಆಮೇಲೆ ಏನ್ ಮಾಡೋದು, ನಾನೊಬ್ಬ ಅನಾಥ ಹುಡುಗ ಆದೆ. ಒಂದಿನ ಫ್ರಾನ್ಸ್ ಸ್ಟ್ರೀಟ್ನಲ್ಲಿ ಹಗ್ಗ ಕಟ್ಟಿ ಪರ್ಫಾರ್ಮೆನ್ಸ್ ಮಾಡಿ ತೋರಿಸಿ ಹಣ ವಸೂಲಿ ಮಾಡೋಣ ಅನ್ಕೊಂಡೆ. ಅಲ್ಲಿ ಒಂದು ಹುಡುಗಿ ಗಿಟಾರ್ ಪ್ಲೇ ಮಾಡಿ ಸಾಂಗ್ ಹಾಡಿ ತೋರಿಸಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ಲು. ನಾನು ಈ ಕಡೆ ನನ್ನ ಪರ್ಫಾರ್ಮೆನ್ಸ್ ಮಾಡೋಕೆ ಶುರು ಮಾಡಿದೆ. ಹಾಗೆ ಮಾಡಿದ ತಕ್ಷಣ ಜನರೆಲ್ಲ ನನ್ನ ಕಡೆ ಬಂದ್ಬಿಟ್ರು. ಪರ್ಫಾರ್ಮೆನ್ಸು ಮುಗ್ದಾದ್ಮೇಲೆ ಆ ಹುಡುಗಿ ನನ್ನ ಹತ್ರ ಜಗಳಕ್ಕೆ ಬಂದಳು. ಇದು ನಾನ್ ಪರ್ಫಾರ್ಮ್ ಮಾಡೋ ಏರಿಯಾ, ವಾರದಲ್ಲಿ ಎರಡು ದಿನ ಅಂದ್ರೆ ಸ್ಯಾಟರ್ಡೆ ಸಂಡೇ, ಶನಿವಾರ ಭಾನುವಾರ ಮಾತ್ರ ನಾನು ಇಲ್ಲಿಗೆ ಬಂದು ಪರ್ಫಾರ್ಮೆನ್ಸ್ ಮಾಡ್ತೀನಿ, ಮಿಕ್ಕಿದ ದಿನಗಳಲ್ಲಿ ನೀನ್ ಏನ್ ಬೇಕಾದ್ರೂ ಮಾಡ್ಕೋ ಅಂತ ಹೇಳಿದ್ಲು. ನಾನು ಸರಿ ಅಂತ ಒಪ್ಕೊಂಡೆ. ಆಮೇಲೆ ಆ ಹುಡುಗಿನ ಕಾಫಿ ಕುಡಿಯೋಕ್ಕೆ ಹೋಗೋಣವಾ ಅಂತ ಕೇಳಿದೆ. ಫಸ್ಟ್ ಟೈಮ್ ಬೇಡ ಅಂತ ಹೇಳಿದ್ಲು. ಆಮೇಲೆ ನಾನು ಮತ್ತೆ ಫೋರ್ಸ್ ಮಾಡಿದೆ. ಸರಿ ಅಂತ ಒಪ್ಕೊಂಡು ನನ್ನ ಜೊತೆ ಬಂದಳು. ನಾನು ಅವಳನ್ನು ಡಿನ್ನರ್ಗೇನೆ ಕರ್ಕೊಂಡು ಹೋದೆ. ಅಲ್ಲಿಗೆ ಹೋದ್ಮೇಲೆ ಆ ಹುಡುಗಿ ಆ್ಯನಿ ಹತ್ರ ಟ್ವಿನ್ ಟವರ್ ಮಧ್ಯೆ ಹಗ್ಗ ಕಟ್ಟಿ ನಡೆಯೋದ್ರ ಬಗ್ಗೆ ಹೇಳ್ದೆ. ಹಾಗೆ ನಮ್ಮಿಬ್ಬರ ಮಧ್ಯೆ ಲವ್ ಶುರುವಾಯಿತು. ಟ್ವಿನ್ ಟವರ್ ಮೇಲೆ ನಡೆಯೋದೇ ನಿಮ್ಮ ಡ್ರೀಮ್ ಅಂದ್ರೆ ಅದಕ್ಕೆ ನಾನು ಫುಲ್ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ಲು. ಆ್ಯನಿ ಬರೀ ಸ್ಟ್ರೀಟ್ನಲ್ಲಿ ಮಾತ್ರ ಮ್ಯೂಸಿಕ್ ಪ್ಲೇ ಮಾಡಲ್ಲ, ಯಾರಾದ್ರೂ ಗಿಟಾರ್ ಕಲ್ತ್ಕೋಬೇಕು ಅನ್ಕೊಂಡ್ರೆ ಅಲ್ಲಿಗೆ ಹೋಗಿ ಹೇಳ್ಕೊಡ್ತಾ ಇದ್ಲು ಆ್ಯನಿ. ಅವಳ ಜೊತೆ ನಾನು ಹೋಗ್ತಾ ಇದ್ದೆ. ಅಲ್ಲೇ ಹತ್ತಡಿ ಎತ್ತರದಲ್ಲಿ ಹಗ್ಗ ಕಟ್ಟಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಅಲ್ಲಿಗೆ ಒಬ್ಬ ಫೋಟೋಗ್ರಾಫರ್ ಬಂದು ನನ್ನ ಫೋಟೋಸ್ ತಗೋತಾ ಇದ್ದ. ಅವನ ಹತ್ರ ನಾನು ಟ್ವಿನ್ ಟವರ್ ಮೇಲೆ ನಡೆಯೋದ್ರ ಬಗ್ಗೆ ಹೇಳ್ದೆ. ಅದಕ್ಕೆ ಅವನು, ಹಾಗೆ ನೀನು ಏನಾದ್ರೂ ವಾಕ್ ಮಾಡಿದ್ರೆ ಅಲ್ಲಿಗೂ ನಾನೇ ಬಂದು ನಿನ್ನ ಫೋಟೋ ತಗೋತೀನಿ ಅಂತ ಹೇಳ್ದ. ಆವಾಗ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದ ಹಗ್ಗ ಕಟ್ಟಾಗಿ ಅಲ್ಲಿಂದ ಕೆಳಗೆ ಬಿದ್ದೆ. ಅದಕ್ಕೆ ಆ ಫೋಟೋಗ್ರಾಫರ್, ಇದೇ ತರ ಟ್ವಿನ್ ಟವರ್ನಿಂದ ನೀನು ಕೆಳಗೆ ಬಿದ್ರೆ ಅಷ್ಟೇ ಚಟ್ನಿ ಆಗೋಗ್ತೀಯ ಅಂತ ನನ್ನ ಕಿಂಡಲ್ ಮಾಡ್ದ. ಅದಕ್ಕೆ ನಾನು ಮತ್ತೆ ಪಪ್ಪುರಾಟಿನ ಹುಡ್ಕೊಂಡು ಹೋಗಿ ಸ್ಟ್ರಾಂಗ್ ಆಗಿ ಹಗ್ಗನ ಕಟ್ಟೋದು ಹೇಗೆ ಅಂತ ಕೇಳ್ದೆ. ಅವರು ಫಸ್ಟ್ ಹೇಳ್ಕೊಡಲ್ಲ ಅಂದ್ರು. ಆಮೇಲೆ ನಾನು ನನ್ನ ಹತ್ರ ಹಣ ಇದೆ, ಹೇಳ್ಕೊಟ್ರೆ ಹಣ ಕೊಡ್ತೀನಿ ಅಂತ ಹೇಳ್ದೆ. ಅದಕ್ಕೆ ಅವರು ಸರಿ ಅಂತ ಒಪ್ಕೊಂಡು ನನಗೆ ಹೇಳ್ಕೊಟ್ರು. ನಾನು ಚೆನ್ನಾಗಿ ಹಗ್ಗ ಕಟ್ಟೋದನ್ನ ಕಲ್ತ್ಕೊಂಡೆ. ಅವರಿಗೆ ಹಣನೂ ಕೊಡ್ತಾ ಇದ್ದೆ. ಒಂದು ದಿನ ಅದೇ ಸರ್ಕಸ್ನಲ್ಲಿ ಹಗ್ಗದ ಮೇಲೆ ನಡೀತಾ ಇರ್ಬೇಕಾದ್ರೆ ಇನ್ನೇನು ಮೂರಡಿ ದೂರ ಇತ್ತು ಅಷ್ಟೇ. ಅದಕ್ಕೆ ಬೇಗ ನಡೆಯೋಕೆ ಟ್ರೈ ಮಾಡಿದೆ. ಹಗ್ಗದಿಂದ ಸ್ಲಿಪ್ ಆಗಿ ಕೆಳಗೆ ಬಿದ್ದೆ. ಸದ್ಯ ಪಕ್ಕದಲ್ಲಿ ಏಣಿ ಇತ್ತು, ಅದನ್ನ ಹಿಡಿದು ಕೆಳಗೆ ಬಂದೆ. ಆವಾಗ ಪಪ್ಪುರಾಟಿ ಬಂದು, ಹಗ್ಗದ ಮೇಲೆ ನಡೆಯೋರು ಎಲ್ಲರೂ ಚೆನ್ನಾಗೇ ನಡೀತಾರೆ, ಆದ್ರೆ ಇನ್ನೇನು ಕಂಪ್ಲೀಟ್ ಮಾಡೋಕೆ ಮೂರಡಿ ದೂರ ಇದೆ ಅನ್ಬೇಕಾದ್ರೆ ಖುಷಿಯಿಂದ ಬೇಗ ಬೇಗ ಕ್ರಾಸ್ ಮಾಡಬೇಕು ಅಂತ ಟ್ರೈ ಮಾಡಿ ಸ್ಲಿಪ್ ಆಗಿ ಕೆಳಗೆ ಬಿದ್ದು ಸಾಯ್ತಾರೆ. ನೀನು ಹಾಗೆ ಮಾಡಬೇಡ, ನೀನು ಯಾವಾಗ ಕಂಪ್ಲೀಟ್ ಆಗಿ ಹಗ್ಗನ ನಡೆದು ಕ್ರಾಸ್ ಮಾಡ್ತೀಯೋ ಆಮೇಲೆ ಖುಷಿ ಪಡು ಅಂತ ಅಡ್ವೈಸ್ ಮಾಡಿದ್ರು. ಆಮೇಲೆ ಪಪ್ಪುರಾಟಿ ಒಂದು ಆಫೀಸರ್ ಹತ್ರ ಪರ್ಮಿಷನ್ ತಗೊಂಡು ಒಂದು ಕೆರೆಯಲ್ಲಿ ಆ ಕಡೆಗೂ ಈ ಕಡೆಗೂ ಒಂದು ದೊಡ್ಡ ಹಗ್ಗನ ಕಟ್ಟಿ ನನಗೆ ಒಂದು ಶೋನ ರೆಡಿ ಮಾಡಿ ಕೊಟ್ರು.
ನಾನು ನಡೆಯೋದಕ್ಕೆ ಶುರು ಮಾಡಿದೆ. ಆ್ಯನಿ ನೋಡ್ತಾ ಇದ್ದಾಳೆ, ಫೋಟೋಗ್ರಾಫರ್ ಫೋಟೋ ತೆಗಿತಾ ಇದ್ದಾನೆ. ಹಾಗೆ ನಾನು ನಡೀತಾ ಇರಬೇಕಾದ್ರೆ ಅಲ್ಲಿರೋ ಜನ ನನ್ನ ಕಿಂಡಲ್ ಮಾಡೋದಕ್ಕೆ ಶುರು ಮಾಡಿದ್ರು, ಕಾಮಿಡಿ ಮಾಡಿದ್ರು. ನಾನು ತಲೆ ಬಗ್ಸಿ ಕೆಳಗೆ ನೋಡಿದೆ, ಭಯ ಆಯಿತು, ಕಾನ್ಸಂಟ್ರೇಷನ್ನೇ ಮಿಸ್ ಆಯಿತು. ಅಲ್ಲಿಂದ ನೀರಿಗೆ ಬಿದ್ದೆ, ಶೇಮ್ ಶೇಮ್ ಆಗೋಯ್ತು. ಇನ್ನೊಬ್ಬ ಯಾರೋ ಫೋಟೋಗ್ರಾಫರ್ ಇದನ್ನು ಫೋಟೋ ತೆಗೆದು ನ್ಯೂಸ್ ಪೇಪರ್ನಲ್ಲಿ ಹಾಕಿ ನನ್ನ ಇನ್ನೂ ಶೇಮ್ ಮಾಡಿಬಿಟ್ಟ. ಸೊ ಬಿಟ್ಟಿದ್ದನ್ನು ಹಿಡಿಬೇಕಲ್ವಾ? ಸೊ ಪ್ಯಾರಿಸ್ನಲ್ಲಿ ಒಂದು ಬಿಲ್ಡಿಂಗ್ ಇದೆ. ಆ ಬಿಲ್ಡಿಂಗ್ನಲ್ಲಿ ಎರಡು ಕಡೆನೂ ಟವರ್ ಥರ ಇರುತ್ತೆ. ಸೊ ಅದರಲ್ಲಿ ಹಗ್ಗ ಕಟ್ಟಿ ನಡಿಬೇಕು ಅಂತ ಡಿಸೈಡ್ ಮಾಡಿದೆ. ಸೊ ನನ್ನ ಫೋಟೋಗ್ರಾಫರ್ನ ಕರ್ಕೊಂಡು ಒಂದು ಫಿಶಿಂಗ್ ಥ್ರೆಡ್ನಲ್ಲಿ ಕಲ್ಲನ್ನು ಕಟ್ಟಿ ಒಂದು ಟವರ್ನಿಂದ ಮತ್ತೊಂದು ಟವರ್ಗೆ ಬಿಸಾಕಿ ಅದ್ರ ಜೊತೆಗೆ ಸಣ್ಣ ಹಗ್ಗನ ಕಟ್ಟಿ ಮೊದಲು ಎಳ್ಕೋತೀವಿ. ಆಮೇಲೆ ಅದ್ರ ಜೊತೆಗೆ ನಾನು ನಡಿಬೇಕಾಗಿರೋ ದೊಡ್ಡ ಹಗ್ಗನ ಕಟ್ಟಿ ಎಳ್ಕೊಂಡೆ. ಬೆಳಗ್ಗೆ ಆಗಿದ ತಕ್ಷಣ ನನ್ನ ಪರ್ಫಾರ್ಮೆನ್ಸ್ನ ಶುರು ಮಾಡಿದೆ. ಜನ ಎಲ್ಲ ನೋಡಿ ತುಂಬಾನೇ ಖುಷಿಪಟ್ಟು ಚಪ್ಪಾಳೆ ಮಾಡಿದ್ರು. ನನಗೂ ತುಂಬಾನೇ ಖುಷಿ ಆಯಿತು. ಆಮೇಲೆ ಪೊಲೀಸ್ ಬಂದು ನನ್ನ ಹಿಡಿದು ಒಂದು ವಾರ ಜೈಲಿನಲ್ಲಿ ಹಾಕ್ಬಿಟ್ರು. ಮತ್ತೆ ಹೊರಗಡೆ ಬಂದು ನ್ಯೂಸ್ ಪೇಪರ್ನ ನೋಡಿದ್ರೆ ಬೇರೆ ಕಂಟ್ರಿ ನ್ಯೂಸ್ ಪೇಪರ್ ಎಲ್ಲ ನನ್ನ ಸಾಧನೆ ಬಗ್ಗೆ ಅಪ್ರಿಷಿಯೇಟ್ ಮಾಡಿ news ಹಾಕಿದ್ದಾರೆ. ಆದರೆ ನಾನು ಹುಟ್ಟಿ ಬೆಳೆದ ಫ್ರಾನ್ಸ್ ನಾಡಿನ ನ್ಯೂಸ್ ಪೇಪರಲ್ಲಿ ನನ್ನ ಬೈದು ಬೈದು news ಹಾಕಿದ್ದಾರೆ. ಅದಕ್ಕೆ ನಾನು ಬೇಜಾರಾಗಿರ್ಬೇಕಾದ್ರೆ ಆ್ಯನಿ ಅದೇ ನ್ಯೂಸ್ ಪೇಪರಲ್ಲಿ ಲಾಸ್ಟ್ ಪೇಜ್ನ ನೋಡು ಅಂತ ತೋರಿಸಿದ್ಲು. ನಾನು ನೋಡಿದೆ, ಟ್ವಿನ್ ಟವರ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇನ್ನು ಕೆಲವೊಂದು ದಿನಗಳಲ್ಲಿ ಮುಗಿಯುತ್ತೆ, ಅತಿ ಶೀಘ್ರದಲ್ಲಿ ಓಪನ್ ಆಗುತ್ತೆ ಅಂತ ಫೋಟೋ ಜೊತೆ news ಹಾಕಿದೆ. ಸೊ ನನ್ನ ಬಗ್ಗೆ news ಇರೋ ಪೇಪರ್ನಲ್ಲೇ ಟ್ವಿನ್ ಟವರ್ ಬಗ್ಗೆನೂ news ಇದೆ. ಹಾಗಾದ್ರೆ ಟ್ವಿನ್ ಟವರ್ ನನ್ನ ಕರೀತಾ ಇದೆ, ಬಾ ನನ್ನ ಮೇಲೆ ಹತ್ತು ಬಾ ಅಂತ ಕರೀತಾ ಇದೆ ಅನ್ನೋ ಥರ ನನಗೆ ಫೀಲ್ ಆಯಿತು. ಅದಕ್ಕೆ ಆ್ಯನಿ ಮತ್ತೆ ಫೋಟೋಗ್ರಾಫರ್ನ ಕರ್ಕೊಂಡು ನ್ಯೂಯಾರ್ಕ್ ಸಿಟಿಗೆ ಹೋಗಿ ಟ್ವಿನ್ ಟವರ್ನ ನೋಡಿದೆ. ಅಯ್ಯೋಯ್ಯೋ, ಫೋಟೋದಲ್ಲಿ ನೋಡಬೇಕಾದ್ರೆ ಏನೂ ಅನಿಸ್ಲಿಲ್ಲ. ಹತ್ರ ಬಂದು ಡೈರೆಕ್ಟಾಗಿ ನೋಡಿದ್ರೆ ಯಪ್ಪ ಎಷ್ಟು ದೊಡ್ಡದಾಗಿದೆ. ಮುಗೀತು ಅಷ್ಟೇ ನನ್ನ ಕನಸು, ನನ್ನ ಕೈಯಲ್ಲಿ ಇದು ಆಗಲ್ಲ ಅನ್ಸುತ್ತೆ ಅಂತ ಆ್ಯನಿ ಜೊತೆ ಮಾತಾಡ್ತಾ ಇದ್ದೆ. ಆವಾಗ ಹಿಂದೆ ಒಬ್ಬ ಡೋರ್ನ ಓಪನ್ ಮಾಡಿ ಹೊರಗಡೆ ಬಂದ. ಅದಕ್ಕೆ ಆ್ಯನಿ ಹತ್ರ, ನಾನು ಇನ್ನೂ ಐದು ಗಂಟೆ ಟೈಮ್ ಒಳಗಡೆ ನಾನು ಹೋಟೆಲ್ಗೆ ರಿಟರ್ನ್ ಬರ್ತೀನಿ, ಹಾಗೇನಾದರೂ ನಾನು ಬರಲಿಲ್ಲ ಅಂದರೆ ನನ್ನ ಪೊಲೀಸ್ ಸ್ಟೇಷನಲ್ಲಿ ಬಂದು ನೋಡು ಅಂದ್ಬಿಟ್ಟು ಆ ಡೋರಲ್ಲಿ ಮೆಟ್ಲು ಹತ್ಕೊಂಡು ನೂರ ಹತ್ತು ಫ್ಲೋರ್ನು ದಾಟಿ ಟೆರೆಸ್ಗೆ ಹೋಗಿ ಆ ಬಿಲ್ಡಿಂಗ್ನ ಎಡ್ಜಲ್ಲಿ ನಿಂತು ನೋಡಿದೆ. ಗಾಳಿ ಜೋರಾಗಿ ಬೀಸ್ತು, ನಿಂತ್ಕೊಳ್ಳೋಕ್ಕೆ ಆಗಲಿಲ್ಲ. ಆದರೆ ಖಂಡಿತ ಈ ಟವರ್ನಲ್ಲಿ ನಾನು ಹಗ್ಗ ಕಟ್ಟಿ ನಡಿಲೇಬೇಕು ಅಂದ್ಕೊಂಡೆ. ಅದಕ್ಕೆ ನಾನು ರಿಟರ್ನ್ ಹೋಟೆಲ್ ರೂಮಿಗೆ ಬಂದು ಟ್ವಿನ್ ಟವರ್ ಥರನೇ ಒಂದು ಮಾಡೆಲ್ನ ರೆಡಿ ಮಾಡಿ ನಾನು, ಫೋಟೋಗ್ರಾಫರ್ ಆ್ಯನಿ ಎಲ್ಲ ಸೇರಿ ಹಗ್ಗ ಹೇಗೆ ಕಟ್ಟೋದು ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ಎರಡು ಬಿಲ್ಡಿಂಗ್ ಮಧ್ಯ ಸುಮಾರು ನೂರ ನಲವತ್ತಡಿ ಗ್ಯಾಪ್ ಇದೆ. ಅಷ್ಟು ದೂರ ಫಿಶಿಂಗ್ ನೆಟ್ಟಲ್ಲಿ ಕಲ್ಲನ್ನು ಕಟ್ಟಿ ಎಸೆಯೋಕ್ಕೆ ಆಗಲ್ಲ. ಸೊ ನಾನು ಒಂದು ಒಳ್ಳೆ ಐಡಿಯಾನ ತರ್ತೀನಿ ಅಂತ ಫೋಟೋಗ್ರಾಫರ್ ಹೇಳಿಬಿಟ್ಟು ಹೊರಗಡೆ ಹೋದ. ನಾನು ಮತ್ತೆ ನ್ಯೂಯಾರ್ಕ್ನಿಂದ ಹೊರಟು ನಮ್ಮ ಬಾಸ್ ಪಪ್ಪುರಾಟಿ ಹತ್ರ ಹೋಗಿ ಅಡ್ವೈಸ್ ಕೇಳಿದೆ. ಅವರು ಅಷ್ಟು ದೊಡ್ಡ ಬಿಲ್ಡಿಂಗ್ ಮಧ್ಯೆ ಹೋಗಿ ಹಗ್ಗ ಕಟ್ಟೋಕ್ಕೆ ಆಗಲ್ಲ, ಆದರೆ ಬಿಲ್ಡಿಂಗ್ನ ಎಡ್ಜ್ನಲ್ಲಿ ಹಗ್ಗ ಕಟ್ಟಿ ನಡಿಬೋದು. ಅದಕ್ಕಿಂತ ಹೆಚ್ಚು ನೀನು ಆ ಮೇನ್ ಹಗ್ಗದ ಜೊತೆಗೆ ಒಂದು ಸೇಫ್ಟಿ ಹಗ್ಗನ ಕಟ್ಟಿ ನಿನ್ನ ಸೊಂಟಕ್ಕೆ ಟೈ ಮಾಡ್ಕೋಬೇಕು. ಆವಾಗಲೇ ನೀನು ಸ್ಲಿಪ್ಪಾಗಿ ಬಿದ್ರುವೆ ಆ ಹಗ್ಗದಲ್ಲೇ ನೇತಾಡ್ತಾ ಇರ್ತೀಯ ಹೊರ್ತು ಕೆಳಗೆ ಬಿದ್ದು ಚಟ್ನಿ ಆಗಲ್ಲ. ನನ್ನ ಮಕ್ಕಳು ಈ ಥರ ಸಾಧನೆ ಮಾಡೋಕ್ಕೆ ಹೋದ್ರೆ ಖಂಡಿತ ಸೇಫ್ಟಿ ಬೆಲ್ಟ್ ಕಟ್ಟಲೇಬೇಕು ಅಂತ ಹೇಳ್ತಾ ಇದ್ದೆ. ನೀನು ನನಗೆ ಮಗನ ಥರಾನೇ ಅಂತ ಅಡ್ವೈಸ್ ಮಾಡಿದ್ರು. ಅದಕ್ಕೆ ನಾನು ನಿಮ್ಮ ಮಕ್ಕಳಾಗಿದ್ರೆ ಸೇಫ್ಟಿ ಬೆಲ್ಟ್ ಕಟ್ಟೋಕೆ ಹೇಳ್ತಾ ಇದ್ರಿ, ಸರಿ, ಅದೇ ನೀವೇನೇ ಆ ಟ್ವಿನ್ ಟವರ್ ಮೇಲೆ ನಡೆಯೋದಾಗಿದ್ರೆ ಸೇಫ್ಟಿ ಬೆಲ್ಟ್ ಯೂಸ್ ಮಾಡ್ತಾ ಇದ್ರಾ ಅಂತ ಕೇಳಿದೆ. ಅವರು ಏನು ಮಾತಾಡಲೇ ಇಲ್ಲ, ಸೈಲೆಂಟ್ ಆಗಿಬಿಟ್ರು. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಯೋಚನೆ ಮಾಡಿಬಿಟ್ಟು ನನಗೆ ಒಂದು ಮೆಜರಿಂಗ್ ಟೇಪ್ನು ಮತ್ತೆ ನಾನು ಅವರಿಗೆ ಐಡಿಯಾ ಕೊಟ್ಟಿದ್ದಕ್ಕೆ, ಟೆಕ್ನಿಕ್ಸ್ ಹೇಳ್ಕೊಟ್ಟಿದ್ದಕ್ಕೆ ಹಣ ಕೊಟ್ಟಿದ್ನಲ್ಲ ಅದನ್ನೆಲ್ಲ ಹಾಗೆ ಸೇರಿಸಿಟ್ಟಿದ್ದಾರೆ, ಅದನ್ನೆಲ್ಲ ರಿಟರ್ನ್ ಕೊಟ್ಟು ಖರ್ಚಿಗೆ ಇಟ್ಕೋ ಅಂತ ನನ್ನ ವಿಶ್ ಮಾಡಿ ಕಳಿಸಿದ್ರು. ಎಷ್ಟು ಒಳ್ಳೆ ಮನುಷ್ಯ ಅಲ್ಲ. ನಾನು ಮತ್ತೆ ನ್ಯೂಯಾರ್ಕಿಗೆ ಬಂದು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಆವಾಗ ಫೋಟೋಗ್ರಾಫರ್ ಒಂದು ಹುಡುಗನ ಹೆಲ್ಪಿಗೆ ಕರ್ಕೊಂಡು ಬಂದಿದ್ದ. ಮತ್ತೆ ಆ ಬಿಲ್ಡಿಂಗ್ ಮಧ್ಯದಲ್ಲಿ ಹೇಗೆ ಹಗ್ಗ ಕಟ್ಟಿ ಎಳ್ಕೊಳ್ಳೋದು ಅಂತಾನೂ ಒಂದು ಐಡಿಯಾನ ತಂದಿದ್ದ. ಆ ಐಡಿಯಾ ಏನು ಅಂದರೆ ಬಿಲ್ಲು ಬಾಣನ ಯೂಸ್ ಮಾಡೋದು. ಫಿಶಿಂಗ್ ನೆಟ್ನ ಬಾಣದಲ್ಲಿ ಕಟ್ಟಿ ಏಮ್ ಮಾಡಿ ಬಿಟ್ಟಾಗ ಟಾರ್ಗೆಟ್ನ ಹೋಗಿ ಸೇರುತ್ತೆ. ಸೊ ಆಮೇಲೆ ಹಗ್ಗನ ಕಟ್ಟಿ ಎಳ್ಕೋಬಹುದು. ಸೊ ಇದನ್ನು ನೋಡಿ ನನಗೆ ತುಂಬಾನೇ ಖುಷಿ ಆಯಿತು. ಸೊ ಹಗ್ಗದ ಮೇಲೆ ನಡೆಯೋಕ್ಕೆ ಒಂದು ಡೇಟ್ನ ಫಿಕ್ಸ್ ಮಾಡಿದೆ. ಆಗಸ್ಟ್ ಆರನೇ ತಾರೀಕು ನಡೆಯೋಣ ಅಂತ ಡಿಸೈಡ್ ಮಾಡಿದೆ. ಇನ್ನು ಮೂರು ತಿಂಗಳಿದೆ. ಸೊ ಅಷ್ಟರಲ್ಲಿ ಹಗ್ಗದ ಮೇಲೆ ನಡೆಯೋಕ್ಕೆ ಬೇಕಾಗಿರೋ ಎಕ್ವಿಪ್ಮೆಂಟ್ಸ್ನೆಲ್ಲ ಫ್ರಾನ್ಸ್ನಿಂದ ನ್ಯೂಯಾರ್ಕಿಗೆ ತರಿಸಿದೆ. ಆಮೇಲೆ ದಿನಾ ಟ್ವಿನ್ ಟವರ್ಗೆ ಹೋಗಿ ಹೇಗೆ ಎಕ್ವಿಪ್ಮೆಂಟ್ಸ್ನ ಒಳಗಡೆ ಯಾರಿಗೂ ಗೊತ್ತಿಲ್ಲದೆ, ಡೌಟ್ ಯಾರಿಗೂ ಬರದೆ ತಗೊಂಡು ಹೋಗೋದು ಅಂತ ಪ್ಲಾನ್ ಮಾಡ್ತಾ ಇದ್ದೆ. ಆವಾಗ ಇನ್ನ ಕನ್ಸ್ಟ್ರಕ್ಷನ್ ಮುಗ್ದಿರ್ಲಿಲ್ಲ, ವರ್ಕರ್ಸ್ ಕೆಲಸ ಮಾಡ್ತಾ ಇದ್ದಾರೆ. ನಾನು ಗೊತ್ತಿಲ್ಲದೆ ಆ ಕಡೆ ನಡ್ಕೊಂಡು ಹೋಗ್ಬಿಟ್ಟೆ. ಆವಾಗ ಮಿಸ್ ಆಗಿ ನನ್ನ ಕಾಲಿಗೆ ಏಟಾಗೋಯ್ತು. ಅದಕ್ಕೆ ನಿನ್ನ ಕಾಲಿಗೆ ಏಟಾಗಿದೆ, ಇವಾಗ ಸದ್ಯಕ್ಕೆ ಹಗ್ಗದ ಮೇಲೆ ನಡೆಯೋದನ್ನ ಪೋಸ್ಟ್ ಪನ್ ಮಾಡು ಅಂತ ಆ್ಯನಿ ಮತ್ತೆ ಫೋಟೋಗ್ರಾಫರ್ ಹೇಳಿದ್ರು. ಅದಕ್ಕೆ ನಾನು ಇನ್ನ ಒಂದು ತಿಂಗಳು ಟೈಮ್ ಇದೆ, ಈ ಗಾಯ ಇನ್ನೂ ಹದಿನಾರು ದಿನಗಳಲ್ಲಿ ಸರಿ ಹೋಗುತ್ತೆ, ಆಮೇಲೆ ನಾನು ಖಂಡಿತ ಹಗ್ಗದ ಮೇಲೆ ನಡೆದೇ ನಡೀತೀನಿ ಅಂತ ಹೇಳ್ದೆ. ಆಮೇಲೆ ಒಂದು ಟವರ್ನಿಂದ ಇನ್ನೊಂದು ಟವರ್ನಲ್ಲಿ ಇರೋರ್ ಜೊತೆ ಸೀಕ್ರೆಟ್ ಆಗಿ ಮಾತಾಡೋಕೆ ನಮಗೆ ವಾಕಿ ಟಾಕಿ ಬೇಕಿತ್ತು. ಅದಕ್ಕೆ ಒಂದು ಎಲೆಕ್ಟ್ರಾನಿಕ್ ಶಾಪ್ಗೆ ಹೋಗಿ ವೈರ್ಡ್ ವಾಕಿ ಟಾಕಿ ತಗೋಬೇಕಾದ್ರೆ ಆ ಶಾಪ್ ಓನರ್ಗೆ ನಾವು ಮಾಡ್ತಾ ಇರೋ ಕೆಲಸ ಗೊತ್ತಾಗೋಯ್ತು. ಸೊ ಅವನನ್ನು ಹೆಲ್ಪಿಗೆ ಕರ್ಕೊಂಡೆ ನಾನು. ಅವನು ಇನ್ನ ಇಬ್ಬರನ್ನ ಕರ್ಕೊಂಡು ಬಂದು ಸೇರಿಸ್ದ. ಡೇಟು ಹತ್ರ ಬಂತು. ಇವಾಗ ಆಗಸ್ಟ್ ಐದನೇ ತಾರೀಕು ಆಯಿತು. ಸೊ ಎಕ್ವಿಪ್ಮೆಂಟ್ಸ್ನೆಲ್ಲ ತಗೊಂಡು ಆ ಬಿಲ್ಡಿಂಗ್ನಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ ಮಾಡೋ ರೀತಿ ಹೋದ್ವಿ ನಾವು. ಅಷ್ಟು ಎಕ್ವಿಪ್ಮೆಂಟ್ಸ್ಗಳನ್ನು ತಗೊಂಡು ಮೆಟ್ಲಲ್ಲಿ ನೂರ ಹತ್ತು ಫ್ಲೋರ್ನ ಕ್ರಾಸ್ ಮಾಡೋಕ್ಕೆ ಆಗಲ್ಲ. ಅದಕ್ಕೆ ಲಿಫ್ಟ್ನಲ್ಲಿ ಹೋಗೋಕೆ ಟ್ರೈ ಮಾಡಿದ್ವಿ. ಅಲ್ಲಿ ಲಿಫ್ಟ್ ಇನ್ಚಾರ್ಜರ್ ಬಿಡಲ್ಲ ಅಂತ ನಮ್ಮನ್ನ ತಡಿದ. ಅದಕ್ಕೆ ನಮ್ಮ ಎಲೆಕ್ಟ್ರಾನಿಕ್ ಶಾಪ್ ಅವನು ಲಿಫ್ಟ್ ಇನ್ಚಾರ್ಜರ್ನ ಹೇಗೋ ನೈಸ್ ಮಾಡಿ ನಮ್ಮನ್ನ ಲಿಫ್ಟ್ನಲ್ಲಿ ಹೋಗೋ ಥರ ಮಾಡ್ದ. ಹೇಗೋ ಲಿಫ್ಟ್ನಲ್ಲಿ ಎಕ್ವಿಪ್ಮೆಂಟ್ಸ್ನೆಲ್ಲ ತಗೊಂಡು ನಾನು, ಫೋಟೋಗ್ರಾಫರ್ ಒಬ್ಬ ಹುಡುಗನ್ನ ಹೆಲ್ಪಿಗೆ ಕರ್ಕೊಂಡು ಬಂದಿದ್ನಲ್ಲ ಆ ಹುಡುಗ, ಮತ್ತೆ ಎಲೆಕ್ಟ್ರಾನಿಕ್ ಶಾಪ್ ಓನರ್ ಕರ್ಕೊಂಡು ಬಂದ್ನಲ್ಲ ಇಬ್ರು ಹುಡುಗರು, ಅದರಲ್ಲಿ ಒಬ್ಬ ಹುಡುಗ, ಒಟ್ಟು ಮೂರು ಜನ ಎಕ್ವಿಪ್ಮೆಂಟ್ಸ್ನ ತಗೊಂಡು ಟೆರೆಸ್ಗೆ ಬಂದಾಯ್ತು. ಆವಾಗ ಅಲ್ಲಿ ಸೆಕ್ಯೂರಿಟಿ ಚೆಕ್ ಮಾಡೋಕೆ ಬಂದ. ಸದ್ಯ ಅವನ ಕಣ್ಣಿಗೆ ಬೀಳದೆ ನಾವೆಲ್ಲ ಹೌಸ್ಕೊಂಡ್ವಿ. ಆದ್ರೆ ಶಾಪ್ ಓನರ್ ಕಳಿಸಿದ ಹುಡುಗ ತುಂಬಾನೇ ಹೆದರ್ಕೋತಿದ್ದ. ಅದಕ್ಕೆ ಅವನನ್ನು ಕೆಳಗೆ ಕಳಿಸ್ಬಿಟ್ಟು ನಾನು ಮತ್ತೆ ಫೋಟೋಗ್ರಾಫರ್ ಕಳಿಸಿದ್ನಲ್ಲ ಹುಡುಗ, ನಾವಿಬ್ರು ಮಾತ್ರ ಎಕ್ವಿಪ್ಮೆಂಟ್ಸ್ಗಳನ್ನು ತಗೊಂಡು ಮೇಲ್ಗಡೆ ಹೋಗಿ ಹಗ್ಗ ಕಟ್ಟೋದಕ್ಕೆ ರೆಡಿ ಆದ್ವಿ. ಆಪೋಸಿಟ್ ಬಿಲ್ಡಿಂಗ್ ಇಂದ ಫೋಟೋಗ್ರಾಫರ್ ಬಾಣ ಚಳಿಸ್ದ. ಕತ್ತಲೆ ಬೇರೆ, ಬಾಣ ಎಲ್ಲಿ ಬಿತ್ತು ಅಂತಾನೆ ಗೊತ್ತಾಗ್ತಾ ಇಲ್ಲ. ಫಿಶಿಂಗ್ ಥ್ರೆಡ್ ಬೇರೆ ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ಕಣ್ಣಿಗೇನೆ ಕಾಣಿಸ್ತಾ ಇಲ್ಲ. ಅದಕ್ಕೆ ನನ್ನ ಬಟ್ಟೆನ ಬಿಚ್ಚಾಕ್ಬಿಟ್ಟು ಮೈ ಮೇಲೆ ಟಚ್ ಆದ್ರೆ ಗೊತ್ತಾಗುತ್ತೆ ಅಂತ ಚೆಕ್ ಮಾಡ್ತಾ ಇದ್ದೆ. ನೋಡಿದ್ರೆ ಬಾಣ ಬಿಲ್ಡಿಂಗ್ ಇಂದ ಎಡ್ಜ್ನಲ್ಲಿ ನೇತಾಡ್ತಾ ಇದೆ. ಸದ್ಯ ಬಿಲೋ ಟೈಮ್ಗೆ ಕರೆಕ್ಟಾಗಿ ಹಿಡ್ಕೊಂಡೆ ನಾನು. ಆಮೇಲೆ ಹಗ್ಗನ ಕಟ್ಟೋಕೆ ಶುರು ಮಾಡಿದ್ವಿ. ಈ ಸಲ ದೊಡ್ಡ ಹಗ್ಗನ ಯೂಸ್ ಮಾಡ್ತಾ ಇದ್ದೀವಿ. ವೆಯ್ಟ್ ಜಾಸ್ತಿ ಇದೆ. ಮಿಸ್ ಆಗಿ ಹಗ್ಗ ಕೈಯಿಂದ ಜಾರ್ಕೊಂಡು ಕೆಳಗೆ ಬಿದ್ದೋಯ್ತು. ಆದರೂ ಸದ್ಯ ಹಗ್ಗದ ಎಡ್ಜ್ನ ನಾನು ಬಿಡಲಿಲ್ಲ. ಮತ್ತೆ ಹಗ್ಗನ ಎಳೆದು ಹಗ್ಗನ ಟೈಟ್ ಮಾಡಿ ನಡೆಯೋದಕ್ಕೆ ಶುರು ಮಾಡಿದೆ. ಆ್ಯನಿ ಮತ್ತೆ ಶಾಪ್ ಓನರ್ ಕೆಳಗಡೆ ನಿಂತು ಜನರಿಗೆಲ್ಲ ನಾನು ಹಗ್ಗದ ಮೇಲೆ ನಡೆಯೋದನ್ನ ತೋರಿಸ್ತಾ ಇದ್ರು. ನಮ್ಮ ಫೋಟೋಗ್ರಾಫರ್ ನನ್ನ ಫೋಟೋ ತೆಗಿತಾ ಇದ್ದ. ವರ್ಲ್ಡ್ ಪೂರ್ತಿ ನಾನು ಹಗ್ಗದ ಮೇಲೆ ನಡೀತಾ ಇರೋದೇ news. ಸೊ ಪೊಲೀಸರ್ಸ್ ಎಲ್ಲ ನನ್ನ ಹಿಡಿಯೋದಕ್ಕೆ ಬಂದ್ರು. ಬಟ್ ನಾನು ಸಾವಿರದ ಅಡಿ ಎತ್ತರದಲ್ಲಿ ಹಗ್ಗದ ಮೇಲೆ ನಡೀತಾ ಇದ್ದೀನಿ. ಆದ್ರಿಂದ ಪೊಲೀಸರ್ಸ್ ಹಗ್ಗದ ಮೇಲೆ ನಡ್ಕೊಂಡು ಬಂದು ನನ್ನ ಹಿಡಿಯೋಕೆ ಆಗಲ್ಲ ಅಲ್ವಾ? ಒಂದು ಎಂಡಿಂದ ಇನ್ನೊಂದು ಎಂಡಿಗೆ ನಡ್ಕೊಂಡು ಹೋಗಿ ಮತ್ತೆ ಯೂಟರ್ನ್ ಹಾಕೊಂಡು ಮತ್ತೆ ಮತ್ತೆ ನಡೀತಾ ಇದ್ದೆ. ಹೀಗೆ ಎಂಟು ರೌಂಡ್ ಹಾಕ್ದೆ. ನನಗೆ ಯಾವುದೇ ಭಯಾನೂ ಇರಲಿಲ್ಲ. ನನ್ನ ಕನಸನ್ನು ಅಚೀವ್ ಮಾಡಿದೆ. ನನ್ನ ಮನಸಾರೆ ನನ್ನ ಸಾಧನೆಯನ್ನು ನೋಡಿ ಚಪ್ಪಾಳೆ ಮಾಡಿದ ಜನರಿಗೆ ನಮಸ್ತೆ ಹೇಳಿದೆ. ಕೊನೆಯದಾಗಿ ಸಾಕು ಅಂತ ಮೇಲ್ ಬಂದೆ. ಪೊಲೀಸರ್ಸ್ ನನ್ನ ಹಿಡ್ಕೊಂಡ್ರು. ನನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಜನ ಎಲ್ಲ ನನಗೆ ಚಪ್ಪಾಳೆ ಮಾಡಿದ್ರು. ನನಗೆ ತುಂಬಾನೇ ಖುಷಿ ಆಯಿತು. ಆಮೇಲೆ ನನ್ನ ಅರೆಸ್ಟ್ ಮಾಡಿ ಕೆಳಗಡೆ ಕರ್ಕೊಂಡು ಹೋಗಿ ಕೂರಿಸಿದ್ರು. ಆವಾಗ ನನ್ನ ಅರೆಸ್ಟ್ ಮಾಡಿದ ಪೊಲೀಸ್ ಬಂದು, ನಿನಗೆ ತುಂಬ ಕೊಬ್ಬು ಕಣೋ, ಆದರೂ ನೀನು ತುಂಬ ಸೂಪರ್ ಕಣೋ ಅಂತ ಅಪ್ರಿಷಿಯೇಟ್ ಮಾಡಿ ಹೋದ್ರು. ಆಮೇಲೆ ಟಿ ವಿ ಚಾನೆಲ್ಗಳೆಲ್ಲ ಬಂದು ಯಾಕೆ ಹೀಗೆ ಮಾಡಿದ್ರಿ, ಯಾಕೆ ಅಷ್ಟು ಎತ್ತರದಲ್ಲಿ ನಡೆದ್ರಿ ಅಂತ ಕೇಳಿದ್ರು. ನನಗೆ ತುಂಬ ದಿನದಿಂದ ಅತಿ ಎತ್ತರದಲ್ಲಿ ಹಗ್ಗ ಕಟ್ಟಿ ನಡಿಬೇಕು ಅಂತ ಆಸೆ ಇತ್ತು. ಆ ಆಸೆ ನನ್ನ ನಿದ್ದೆ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಅದಕ್ಕೆ ಅಂತ ಹೇಳ್ದೆ. ಆಮೇಲೆ ನನ್ನ ಜೈಲಿಗೆ ಹಾಕಿ ದೊಡ್ಡ ಶಿಕ್ಷೆಯನ್ನು ಕೊಡ್ತಾರೆ ಅನ್ಕೊಂಡೆ. ಆದರೆ ನಾನು ಮಾಡಿರೋ ವಿಷಯವನ್ನು ಸಾಧನೆಯಾಗಿ ತಗೊಂಡು ನನ್ನ ಟ್ಯಾಲೆಂಟ್ಗೆ ರೆಸ್ಪೆಕ್ಟ್ ಕೊಟ್ಟು ನನ್ನ ಚಿಲ್ಡ್ರನ್ಸ್ ಪಾರ್ಕ್ನಲ್ಲಿ ಹಗ್ಗ ಕಟ್ಟಿ ಅದ್ರ ಮೇಲೆ ಚಿಕ್ಕ ಮಕ್ಕಳಿಗಾಗಿ ಫ್ರೀಯಾಗಿ ನಡೆದು ತೋರಿಸಿ ಅವ್ರುಗಳನ್ನು ಖುಷಿಪಡಿಸ್ಬೇಕು ಅಂತ ಕೋರ್ಟ್ನಲ್ಲಿ ಜಡ್ಜು ಆರ್ಡರ್ ಮಾಡಿದ್ರು. ಆಮೇಲೆ ನನಗೆ ಹೆಲ್ಪ್ ಮಾಡಿದ ಹುಡುಗರಿಗೆ ಚೆನ್ನಾಗಿ ಹೋಟೆಲ್ನಲ್ಲಿ ಟ್ರೀಟ್ ಕೊಟ್ಟೆ. ಹೊರಗಡೆ ಬಂದು ಟ್ವಿನ್ ಟವರ್ನ ಮತ್ತೆ ನೋಡಿದೆ. ಫಸ್ಟ್ ಟೈಮ್ ಅದನ್ನು ನೋಡಿದಾಗ ಇದ್ದಿದ್ದ ಭಯ ಇವಾಗ ನನಗೆ ಇಲ್ಲ. ಆಮೇಲೆ ಆ ಟ್ವಿನ್ ಟವರ್ ಮ್ಯಾನೇಜರ್ ನನ್ನ ಕರೆಸಿ ಟಿ ವಿ ನ್ಯೂಸ್ಗೆ ಇಂಟರ್ವ್ಯೂ ಕೊಟ್ಟರು. ಆಮೇಲೆ ಟ್ವಿನ್ ಟವರ್ಗೆ ನಾನು ಯಾವಾಗ ಬೇಕಾದರೂ ಬರ್ಬೋದು, ನಾನು ಹಗ್ಗ ಕಟ್ಟಿ ನಡೆದಿದ್ದ ಜಾಗವನ್ನು ಎಷ್ಟು ಸಲ ಬೇಕಾದರೂ ಹೋಗಿ ನೋಡಬಹುದು ಅಂತ ನನಗೊಂದು ಲೈಫ್ ಟೈಮ್ ಫ್ರೀ ಪಾಸನ್ನು ಕೊಟ್ಟರು. ಯಾಕೆ ಅಂದರೆ ನಾನು ಮಾಡಿದ ಸಾಧನೆಯಿಂದ ಟ್ವಿನ್ ಟವರ್ ಇನ್ನೂ ಫೇಮಸ್ ಆಗೋಯ್ತು, ಅದಕ್ಕೆ. ಸೊ ಇವಾಗ ಕೋರ್ಟ್ನಲ್ಲಿ ಆರ್ಡರ್ ಮಾಡಿರೋ ಥರ ಚಿಲ್ಡ್ರನ್ಸ್ ಪಾರ್ಕ್ನಲ್ಲಿ ಪರ್ಫಾರ್ಮೆನ್ಸ್ ಮಾಡಬೇಕು. ಸೊ ಅದಕ್ಕೆ ನಾನು ನ್ಯೂಯಾರ್ಕ್ನಲ್ಲೇ ಇರೋ ಥರ ಆಗೋಯ್ತು. ಆದರೆ ಆ್ಯನಿ, ನೀನು ನಿನಗೆ ಇಷ್ಟವಾಗಿದ್ರಲ್ಲಿ ಸಾಧನೆ ಮಾಡಿಬಿಟ್ಟೆ, ಆದರೆ ನಾನು ನನಗೆ ಮ್ಯೂಸಿಕ್ ಅಂದರೆ ಇಷ್ಟ ಅಲ್ವಾ, ಸೊ ನಾನು ಅದರಲ್ಲಿ ಏನಾದರೂ ಅಚೀವ್ ಮಾಡ್ತೀನಿ ಅಂತ ಮತ್ತೆ ಫ್ರಾನ್ಸ್ಗೇನೆ ಹೊರಟೋದ್ಲು. ಅಷ್ಟೇ ಗೈಸ್ ನನ್ನ ಕತೆ. ನನಗೂ ಟ್ವಿನ್ ಟವರ್ಗೂ ಮಧ್ಯೆ ಇರೋ ಲವ್ ಅದು ಒಂಥರ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗಲ್ಲ. ಸರಿ ಗೈಸ್, ಚಿಲ್ಡ್ರನ್ಸ್ ಪಾರ್ಕಿಗೆ ಹೋಗಿ ಪರ್ಫಾರ್ಮೆನ್ಸ್ ಮಾಡಬೇಕಾಗಿದೆ. ಬಾಯ್ ಬಾಯ್.
ಇಲ್ಲಿಗೆ the walk ಅನ್ನೋ ಮೂವಿ ಮುಗಿಯುತ್ತೆ. ಇದು ಸುಮ್ಮನೆ ಯಾರೋ ಡೈರೆಕ್ಟರ್ ಯೋಚನೆ ಮಾಡಿ ಕತೆ ಬರೆದು ಡೈರೆಕ್ಟ್ ಮಾಡಿರೋ ಸಿನಿಮಾ ಅಲ್ಲ. ಇದು ನಿಜವಾಗ್ಲೂ ಫ್ರಾನ್ಸ್ನಲ್ಲಿ ಹುಟ್ಟಿ ನ್ಯೂಯಾರ್ಕ್ ಟ್ವಿನ್ ಟವರ್ ಮೇಲೆ ನಿಜವಾಗ್ಲೂ ಹಗ್ಗ ಕಟ್ಟಿ ನಡೆದು ಸಾಧನೆ ಮಾಡಿದ ಫಿಲಿಪ್ ಪೆಟಿಟ್ ಅವರ ಲೈಫ್ ಸ್ಟೋರಿ. ಇವರೇ ನಮ್ಮ ಒರಿಜಿನಲ್ ಫಿಲಿಪ್ ಪೆಟಿಟ್. ಹಗ್ಗದ ಮೇಲೆ ನಡೆದಿದ್ದು ನಿಜ, ಈ ಮೂವಿಯಲ್ಲಿ ಬಂದಿದ್ದ ಒಂದೊಂದು ಸೀನ್ಸು ನಿಜ, ಆ್ಯನಿ ನಿಜ, ಪಪ್ಪುರಾಟಿ ನಿಜ, ಸರ್ಕಸ್ ನಿಜ. ಲಾಸ್ಟಲ್ಲಿ ಮಕ್ಕಳಿಗಾಗಿ ಚಿಲ್ಡ್ರನ್ಸ್ ಪಾರ್ಕ್ನಲ್ಲಿ ನಡೆದು ತೋರಿಸ್ಬೇಕು ಅಂತ ಆರ್ಡರ್ ಆಯ್ತಲ್ಲ, ಅದು ಕೂಡ ನಿಜಾನೇ. ಸೊ ಈ ಥರ ಡಿಫ್ರೆಂಟ್ ಆದ ಮೂವಿಗಳನ್ನು ನಾವು ನಿಮಗೆ ಕೊಡ್ತಾನೆ ಇರ್ತೀವಿ. ಅದಕ್ಕೆ ನೀವು ಮಾಡಬೇಕಾಗಿರೋದು ನಿಮ್ಮ ಸಪೋರ್ಟ್ ಮಾತ್ರ. ಏನೂ ಇಲ್ಲ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಹೇ ಈ ಥರ ಒಂದು ಚಾನಲ್ ಇದೆ, ಚೆನ್ನಾಗಿದೆ ನೋಡು ಅಂತ ಹೇಳಿದ್ರೇನೆ ಸಾಕು. Soon catch you peoples with an another nice movie. Take care.